Hello aspirants, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಡಿಜಿಲಾಕರ್ ಎನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಈ ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅಥವಾ ಏನಕ್ಕೆ ನ್ಯೂಸ್ ಅಲ್ಲಿ ಇತ್ತು ಅಂತ ನೋಡೋದಾದ್ರೆ, ನಕಲಿ ಪ್ರಮಾಣ ಪತ್ರಗಳ ಸಲ್ಲಿಕೆ ಹೆಚ್ಚಳ ಆಗಿದ್ರಿಂದ ಅಥವಾ ನಕಲಿ ಒಂದು ಪ್ರಮಾಣ ಪತ್ರಗಳ ಸಲ್ಲಿಕೆ ಒಂದು ಪ್ರಕರಣ ಅಂತ ನಾವೇನ್ ಕರಿತೀವಿ, ಅದು ಪೂಜಾ ಖೇಡ್ಕರ್ ಅವರ ಪ್ರಕರಣ ಅಂತ ಕೂಡ ನಾವೇನ್ ಕರಿತೀವಿ. ಸೊ ಅದಾದ ನಂತರ ಎಚ್ಚೆತ್ತುಕೊಂಡಂತಹ ಯು ಪಿ ಎಸ್ ಸಿ ಅವರು ಸೊ ಈಗ ಡಿಜಿಲಾಕರ್ ವ್ಯವಸ್ಥೆಯನ್ನ ಬಳಸೋದಿಕ್ಕೆ ಅಥವಾ ಬಳಸ್ಕೊಳ್ಳೋದಿಕ್ಕೆ ಆ ಮೂಲಕ ಏನು ಅಭ್ಯರ್ಥಿಗಳೇನಿರ್ತಾರೆ ಅಥವಾ ಸ್ಪರ್ಧಾರ್ಥಿಗಳೇನಿರ್ತಾರೆ ಅವರ ಏನು ಅಂಕಪಟ್ಟಿಗಳಾಗಿರ್ಬೋದು, ಪ್ರಮಾಣ ಪತ್ರಗಳಾಗಿರ್ಬೋದು, ಅವುಗಳ ಸತ್ಯಾಸತ್ಯತೆಯನ್ನ ತಿಳ್ಕೊಳ್ಳೋದಿಕ್ಕೆ ಬಳಸ್ಕೋತೀವಿ ಅನ್ನೋ ರೀತಿಯಲ್ಲಿ ಅದರ ಚೇರ್ಮನ್ ಅವರು ಮಾತಾಡಿದ್ದಾರೆ. ಸೊ ಅದರಿಂದಾಗಿ ಈ ಒಂದು ಡಿಜಿಲಾಕರ್ ಅನ್ನುವಂಥದ್ದು ಇತ್ತೀಚೆಗೆ, ಯಾಕಂದ್ರೆ ಇತ್ತೀಚೆಗೆ ಇದ್ದಿದ್ದು. ಸೊ ಈ ಡಿಜಿಲಾಕರ್ ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ ಇದೊಂದು ಲಾಕರ್ ಸಿಸ್ಟಮ್ಸ್ ಆಗಿರುತ್ತೆ. ಲಾಕರ್ ಅಂತ ಬಂದಾಗ ಕ್ಲೌಡ್ ವ್ಯವಸ್ಥೆಯನ್ನ ಬಳಸ್ಕೊಂಡು ನಮ್ಮ ಒಂದು ಖಾಸಗಿಯಾಗಿ ಇರುವಂತಹ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಇರ್ತವೆ, ಜನನ ಪ್ರಮಾಣ ಪತ್ರದಿಂದ ಹಿಡಿದು ಸೊ ಮರಣ ಪ್ರಮಾಣ ಪತ್ರದವರೆಗೂ ಕೂಡ ಯಾವೆಲ್ಲ ದಾಖಲೆಗಳಿರ್ತವೆ, ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಅಥವಾ ರೇಷನ್ ಕಾರ್ಡ್ಗಳಾಗಿರ್ಬೋದು, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಅದುಗಳ ಜೊತೆಗೆ ನಮ್ಮ ವಿದ್ಯಾ ವಿದ್ಯಾರ್ಜನೆಗೆ ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ tenth, P U C, degree marks ಕಾರ್ಡ್ಗಳು ಅಥವಾ ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳು ಏನಿರ್ತವೆ ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ಒಂದು ಕಡೆ ಅಪ್ಲೋಡ್ ಮಾಡಿ ಅದನ್ನ ಸುರಕ್ಷಿತವಾಗಿ ಇಡುವಂತಹ ಮತ್ತು ಬೇಕಾದಾಗ ಬೇಕಾದವರಿಗೆ ಅದನ್ನ ಸಲ್ಲಿಕೆ ಮಾಡೋದಕ್ಕೆ ಅದು ತೋರಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಡುವಂತಹ ಒಂದು ವ್ಯವಸ್ಥೆಯೇ ಡಿಜಿಲಾಕರ್ ವ್ಯವಸ್ಥೆ ಅಂತ ಕರಿತೀವಿ. ಅದರ ಮುಖ್ಯ ಉದ್ದೇಶ ಅನ್ನುವಂಥದ್ದು ಭೌತಿಕ ದಾಖಲೆಗಳು. ಇಲ್ಲಿವರೆಗೂ ನಾವೆಲ್ಲಾದ್ರೂ ಹೋಗೋ ಹೋಗಿದ್ರೆ ನೀವೆಲ್ಲ ಗೊತ್ತಿರೋ ಹಾಗೆ ಒಂದಷ್ಟು ಪೇಪರ್ಗಳನ್ನ ತಗೊಂಡೋಗ್ಬೇಕಾಯ್ತು, ಅಂದ್ರೆ ಒಂದಷ್ಟು ಜೆರಾಕ್ಸ್ಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗಿತ್ತು. ಅದು ಆಧಾರ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು, ವೋಟರ್ I D xerox ಆಗಿರ್ಬೋದು, ರೇಷನ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು, ಅಥವಾ ಡಿ ಎಲ್ ಎಲ್ ಎಲ್ಲ ಸಮಥಿಂಗ್ ಏನೇ ಇದ್ರೂ ಕೂಡ, ಅಥವಾ ಮಾರ್ಕ್ಸ್ ಕಾರ್ಡ್ಗಳ ಸರ್ಟಿಫಿಕೇಟ್ಗಳ ಅಂದ್ರೆ ಜೆರಾಕ್ಸ್ಗಳನ್ನ. ಸೊ ಈ ಒಂದು ಪೇಪರ್ ಅಂದ್ರೆ ಭೌತಿಕವಾಗಿ ಈ ಒಂದು ದಾಖಲೆಗಳ ಬಳಕೆಯನ್ನ ಕಡಿಮೆ ಮಾಡಿ ಆ ಮೂಲಕ ತಂತ್ರಜ್ಞಾನದಲ್ಲೇ ಇರುವ ಇರುವಂತಹ ಈ ವಿದ್ಯುನ್ಮಾನವನ್ನು ಬಳಸಿಕೊಂಡು ಅಥವಾ ಈ ಸರ್ಟಿಫಿಕೇಟ್ಗಳಂತ ನಾವೇನ್ ಕರಿತೀವಿ ಇದನ್ನ ನಾವು ಸಲ್ಲಿಕೆ ಮಾಡೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಇರುವಂತಹ ವ್ಯವಸ್ಥೆ, ಅಥವಾ ಇದನ್ನ ಈ ದಾಖಲೆ ಅಂತಲೂ ಕೂಡ ಕರಿತೀವಿ, ಅಥವಾ ಈ ಡಾಕ್ಯುಮೆಂಟೇಶನ್ ಅಂತಲೂ ಕೂಡ ಕರ್ಕೋತಾ ಬರ್ತೀವಿ. ಇದ್ರ ಮೇನ್ ಉದ್ದೇಶ ಅನ್ನುವಂಥದ್ದು your documents any time and anywhere ಅನ್ನುವಂಥದ್ದು ಇವರ ಒಂದು ಟೈಮ್ ಲೈನ್ ಆಗಿರುತ್ತೆ ಅಥವಾ ಅಡಿಬರಹವಾಗಿರುತ್ತೆ. So any time and anywhere ಅನ್ನುವಂಥದ್ದು ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಮಯದಲ್ಲಿ ನಿಮ್ಮ ದಾಖಲೆಗಳು ಬೇಕಿದ್ರೂ ಕೂಡ ನಿಮಗೆ ಲಭ್ಯ ಇರೋ ರೀತಿನಲ್ಲಿ, ಅದು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯ ಇರೋ ರೀತಿನಲ್ಲಿ ನೋಡ್ಕೊಳ್ಳುವಂತಹ ಒಂದು ವ್ಯವಸ್ಥೆಯೇ ಡಿಜಿಲಾಕರ್ ವ್ಯವಸ್ಥೆ. ಸೊ ಇಲ್ಲಿ ನಿಮಗೆ ಡಿಜಿಟಲಿ ಸಬಲೀಕರಣವನ್ನ ಡಿಜಿಟಲ್ ಎಂಪವರ್ಮೆಂಟ್ ಅಂತ ಕರಿತೀವಿ. ಪ್ರತಿಯೊಬ್ಬರು ಕೂಡ ಒಂದು ಈ ಒಂದು ಡಿಜಿಟಲೀಕರಣದ ಒಂದು ಉಪಯೋಗವನ್ನು ಪಡ್ಕೊಳ್ಳೋ ರೀತಿಯಲ್ಲಿ ಇದನ್ನ ಮಾಡ್ತೇವೆ. ಅದ್ರ ಜೊತೆಗೆ ಮೇನ್ ಇದ್ರದ್ದು ಇನ್ನೊಂದು ಉದ್ದೇಶ ಅಥವಾ ಅದ್ರ ಬೆನಿಫಿಟ್ ಅಂತ ಬಂದಾಗ ಮುಖ್ಯವಾಗಿ ನಕಲಿ ದಾಖಲೆಗಳನ್ನ ಬಳಸೋದನ್ನ ತಡೆಗಟ್ಟುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿ ನೀವು ಒಂದ್ಸಲಿ ನಿಮ್ಮ ಆ ನಂಬರ್ಗಳನ್ನ ಕೊಡಬೇಕಾಗತ್ತೆ. For example Aadhaar card number ಅಥವಾ ವೋಟರ್ I D numbers ಅಥವಾ ರೇಷನ್ ಕಾರ್ಡ್ ನಂಬರ್ಸು ಅಥವಾ ಡಿಗ್ರಿ ಸರ್ಟಿಫಿಕೇಟ್ಗಳೇನಾದ್ರು ತೆಗೆದುಕೊಂಡೋಗಿದ್ರೆ ನಿಮ್ಮ ರಿಜಿಸ್ಟರ್ ನಂಬರ್ಗಳನ್ನ ನೀವು ಫೀಡ್ ಮಾಡಿದಾಗ ನಿಮ್ಮ ಒಂದು ಸರ್ಟಿಫಿಕೇಟ್ಗಳು ಆಟೋಮೆಟಿಕಲಿ ಡೌನ್ಲೋಡ್ ಆಗುತ್ತೆ. ಅಂಟಿಲ್ ಅನ್ಲೆಸ್ ನಿಮ್ಮ ಆ I D ನಂಬರ್ಗಳು ಕರೆಕ್ಟ್ ಆಗಿದ್ದು ಅದು ನಿಮ್ಮ ಸತ್ಯತೆಯಿಂದ ಕೂಡಿದ್ರೆ ಮಾತ್ರನೇ ಸರ್ಟಿಫಿಕೇಟ್ಗಳು ಅಪ್ಲೋಡ್ ಆಗುವಂಥದ್ದು. ಅದರ್ವೈಸ್ ಅದು ನಿಮ್ಮ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಳ್ಳೋದಿಲ್ಲ. ಸೊ ಆ ಮೂಲಕ ನಕಲಿ ದಾಖಲೆಗಳನ್ನ ತಡೆಗಟ್ಟೋದಕ್ಕೆ ಕಾರ್ಯವಾಗಿರುತ್ತೆ. ಇನ್ನು ಈ ಡಿಜಿಲಾಕರ್ನ ಒಂದು ಎನ್ವೈರನ್ಮೆಂಟ್ ಅನ್ನು ನೋಡೋದಾದ್ರೆ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋದಾದ್ರೆ ಮುಶ್ ಮುಖ್ಯವಾಗಿ ಮೂರು ಪಾತ್ರಗಳನ್ನ ನೋಡ್ತಾ ಬರ್ತೀವಿ. ಒಂದು ಇಶ್ಯೂರ್ ಅಂತ ಕರಿತೀವಿ, ಅಂದ್ರೆ ವಿತರಕರು, ಅಂದ್ರೆ ಈ ಸರ್ಟಿಫಿಕೇಟ್ಗಳನ್ನ ವಿತರಣೆ ಮಾಡುವಂಥವ್ರು. ಇನ್ನೊಂದು ಸಿಟಿಜನ್ ಅಂತ ಕರ್ಕೋತೀವಿ, ಸಿಟಿಜನ್ ಅಂದ್ರೆ ನಾಗರಿಕರಾಗಿರ್ತಾರೆ. ಇನ್ನೊಂದು ರಿಕ್ವೆಸ್ಟರ್ ಅಂತ ಅಂದಾಗ ಫಾರ್ ಎಕ್ಸಾಂಪಲ್ ಅದನ್ನ ಸ್ವೀಕಾರ ಮಾಡುವಂಥವ್ರು. ಈ ರೀತಿಯಾಗಿ ನಾವು ಅದನ್ನ ರಿಕ್ವೆಸ್ಟರ್ ಅಂತ ಕೂಡ ಕರಿತಾ ಬರ್ತೀವಿ. ಸೊ ಇಲ್ಲಿ ನಿಮ್ಗೆ ಇಶ್ಯೂರ್ ಅಂತ ಬಂದಾಗ ಯಾರು ಅದನ್ನ ಇಶ್ಯೂ ಮಾಡ್ತಿದ್ದಾರೆ ಸರ್ಟಿಫಿಕೇಟ್ಗಳನ್ನ? ಫಾರ್ ಎಕ್ಸಾಂಪಲ್ ನಿಮ್ಮ ಆದಾಯ ಪ್ರಮಾಣ ಪತ್ರ ಆಗಿದ್ರೆ ನಿಮ್ಮ ತಾಲೂಕು ಕಚೇರಿಗಳು ಅಥವಾ ನಾಡ ಕಚೇರಿಗಳು, ಅಥವಾ ಏನು ಆಧಾರ್ ಕಾರ್ಡ್ ಇದೆ ಯು ಐ ಡಿ ಆಗಿರ್ಬೋದು, ವೋಟರ್ I D ಆಗಿದ್ರೆ ಚುನಾವಣಾ ಆಯೋಗವಾಗಿರ್ಬೋದು, ಸೊ ನಿಮ್ಮ ಸರ್ಟಿಫಿಕೇಟ್ಗಳಾಗಿದ್ರೆ ವಿಶ್ವವಿದ್ಯಾನಿಲಯಗಳಾಗಿರ್ಬೋದು. ಈ ರೀತಿಯಾಗಿ ಇಶ್ಯೂರ್ ಅನ್ನೋರು ಕೂಡ ಒಬ್ರು ಇರ್ತಾರೆ, ವಿತರಕರು ಅಂತ ಕರ್ಕೋತೀವಿ. ಇನ್ನೊಂದು ಸಿಟಿಜನ್ಸ್. ಸಿಟಿಜನ್ಸ್ ಅಂದ್ರೆ ತಮ್ಮ ಒಂದು ಸತ್ಯ ಹೊಂದಿರುವಂತಹ ಅಥವಾ ತಮ್ಮ ದಾಖಲೆಗಳನ್ನ ಒಂದು ಈ ಪ್ಲಾಟ್ಫಾರ್ಮ್ ವ್ಯವಸ್ಥೆನಲ್ಲಿ ದಾಖಲೀಕರಣಗೊಳಿಸುವಂತಹ ನಾಗರಿಕರಿರ್ತೀವಿ. ಇನ್ನೊಂದು ರಿಕ್ವೆಸ್ಟರ್ಸ್ ಅಂದ್ರೆ ಕೆಲವು ಸೇವೆಗಳನ್ನ ಪಡೆಯೋದಿಕ್ಕೆ ಈ ಒಂದು ಸರ್ಟಿಫಿಕೇಟ್ಗಳನ್ನ ಕೊಡಬೇಕಾಗುತ್ತೆ ಅನ್ನುವಂತಹ ರಿಕ್ವೆಸ್ಟ್ ಅನ್ನ ಮಾಡುವಂಥವ್ರು. ಇದು ಕೂಡ ಒಂದು ಗವರ್ನಮೆಂಟ್ ಆಗಿರುತ್ತೆ ಅಥವಾ ಅದರ್ ಏನು ಆಫೀಸಸ್ಗಳಾಗಿರ್ತವೆ. ಸೊ ಇದು ನಿಮಗೆ ಇಲ್ಲಿಂದ ಹೀಗೆ ಕನೆಕ್ಟ್ ಆಗ್ತಾ ಬರುತ್ತೆ. ಸೊ ಈ ರೀತಿಯಾಗಿ ನಾಗರಿಕರು, ವಿತರಕರು ಮತ್ತು ಸ್ವೀಕರಿಸುವವರು ಅನ್ನೋ ರೀತಿಯಲ್ಲಿ ಈ ಡಿಜಿಟಲ್ ಒಂದು ವರ್ಕ್ ಆಗ್ತಾ ಬರುತ್ತೆ. ಅಂಡ್ ಇದರ ಪ್ರಮುಖ ಲಕ್ಷಣಗಳು ಏನೇನು ಅಂತ ನೋಡ್ತಾ ಬಂದಾಗ ಇದರ ಒಂದು ಕಾನೂನು ಸ್ಥಿತಿಯಿಂದ ಕರ್ಕೋತೀವಿ, ಅಂದ್ರೆ ಲೀಗಾಲಿಟಿ ಅನ್ನುವಂಥದ್ದು. ಯಾಕಂದ್ರೆ ಈ ಡಾಕ್ಯುಮೆಂಟ್ಗಳನ್ನು ಯಾರೂ ಕೂಡ ನಿರಾಕರಿಸುವಂತೇನಿಲ್ಲ. ಯಾಕಂದ್ರೆ ಈ ಡಿಜಿಲಾಕರ್ ವ್ಯವಸ್ಥೆ ಅನ್ನುವಂಥದ್ದು ಸರ್ಕಾರವೇ ತಂದಿರುವಂತಹ ಒಂದು ವ್ಯವಸ್ಥೆ ಆಗಿರೋದ್ರಿಂದಾಗಿ ಸೊ ಸರ್ಕಾರದ ರೀತಿಯಲ್ಲೇ ಇದು ಲೀಗಲಿ ಟೆಂಡರ್ಡ್ ಆಗಿರುತ್ತೆ. ಅಂದ್ರೆ ಸರ್ಟಿಫಿಕೇಟ್ಗಳನ್ನ ನೀವೆಲ್ಲೇ ಇದು ಮಾಡಿದ್ರು ಕೂಡ ಪ್ರತಿಯೊಬ್ಬರು ಕೂಡ ಒಪ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅಥವಾ ಒಂದು ರೋಡ್ ಟ್ರಾಫಿಕ್ನಲ್ಲಿ ಯಾರಾದರೂ ನಿಮಗೆ ಲೈಕ್ ಪೊಲೀಸರು ಅಥವಾ ವೆರಿಫಿಕೇಶನ್ ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನ ಕೇಳಿದ್ರೆ ಫಿಸಿಕಲಿ ಡಾಕ್ಯುಮೆಂಟ್ಸ್ ಕೊಡಬೇಕು ಅನ್ನುವಂಥದ್ದು ಏನಿಲ್ಲ. ಈ ಡಿಜಿಟಾ ಡಿಜಿ ಲಾಕರ್ ಅಲ್ಲಿ ಇರುವಂತಹ ಸರ್ಟಿಫಿಕೇಟ್ಗಳನ್ನು ಕೂಡ ನೀವು ಅವರಿಗೆ ತೋರಿಸಿ ನಿಮ್ಮ ಡಾಕ್ಯುಮೆಂಟ್ ಅನ್ನ ವೆರಿಫಿಕೇಶನ್ ಮಾಡಿಸ್ಕೋಬಹುದು. ಅಂದ್ರೆ ಇದನ್ನ ಲೀಗಲ್ ಆಗಿ ಅಕ್ಸೆಪ್ಟೆಡ್ ಆಗಿರುತ್ತೆ. ಇನ್ನು ಸಂಗ್ರಹಣೆಗೆ ಬಂದಾಗ ಉಚಿತವಾಗಿ ಫ್ರೀ ಆಗಿ ಟೆನ್ ಎಂ ಬಿ ವರೆಗೂ ಕೂಡ ನೀವು ಇದನ್ನಲ್ಲಿ ಡಾಕ್ಯುಮೆಂಟ್ಗಳನ್ನ ಟೆನ್ ಎಂ ಬಿಯಷ್ಟು ಡಾಕ್ಯುಮೆಂಟ್ಗಳನ್ನ ನೀವು ಇದರಲ್ಲಿ ಕ್ಲೌಡ್ ಅಲ್ಲಿ ಸೇವ್ ಮಾಡ್ತಾ ಬರ್ಬೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ದು ಆಧಾರ್ ಕಾರ್ಡು ಲೈಕ್ ಏನೇನು ಸರ್ಟಿಫಿಕೇಟ್ ಇರುತ್ತೆ ಟೆನ್ ಎಂ ಬಿ ಆಗೋವರೆಗೂ ಕೂಡ, ಅದಕ್ಕಿಂತ ಜಾಸ್ತಿ ಇದ್ದಾಗ ಅದನ್ನು ಒನ್ ಜಿ ಬಿವರೆಗೂ ಕೂಡ ನೀವು ವಿಸ್ತರಣೆಯನ್ನ ಮಾತಾಡ ಮಾಡ್ಬೋದು. ಕೆಲವದಕ್ಕೆ ಲಿಮಿಟೆಡ್ ಏನು ಫೀಸ್ ಅನ್ನೋದು ಇರುತ್ತೆ. ಇನ್ನ ಪ್ರವೇಶಿಸುವಿಕೆ ಅನ್ನುವಂಥದ್ದು ಈ ಎಷ್ಟು ಜನ ಏನೋ ಅಕ್ಸೆಸಿಬಿಲಿಟಿ ಅಂತ ಕರ್ಕೋತೀವಿ ಇಂಗ್ಲೀಷ್ನಲ್ಲಿ, ಅಥವಾ ಪ್ರವೇಶಿಸುವಿಕೆ. ಯಾಕೆಂದ್ರೆ ಇದು ಕೇವಲ ಇಂಗ್ಲೀಷ್ನಲ್ಲಿ ಅಥವಾ ಹಿಂದಿನಲ್ಲಿ ಮಾತ್ರನೇ ಇಲ್ಲ ಅನ್ನುವಂಥದ್ದು. ಹಿಂದಿ ಅಂತ ಬಂದಾಗ ಉತ್ತರ ಕರ್ನಾಟಕ, ಉತ್ತರ ಭಾರತದಲ್ಲಿ, ಅಂಡ್ ಇಂಗ್ಲೀಷ್ ಅಂತ ಬಂದಾಗ ಮೆಜಾರಿಟಿ ಹೈಯರ್ ಏನು ಎಲೀಟ್ ಕ್ಲಾಸ್ ಪೀಪಲ್ ಅಷ್ಟೇ ಯೂಸ್ ಮಾಡುವಂಥದ್ದು. ಕೆಲವು ಆ್ಯಪ್ಗಳು ಹಾಗೆ ಇರ್ತವೆ. ಬಟ್ ಈ ಒಂದು ಡಿಜಿಲಾಕರ್ ವ್ಯವಸ್ಥೆ ಬಂದು ಭಾರತದ ಒಟ್ಟಾರೆ ಹನ್ನೆರಡು ಭಾಷೆಗಳಲ್ಲಿ ಲಭ್ಯ ಇರುತ್ತೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಬೆಂಗಾಲಿ, ಉರ್ದು ಮತ್ತು ಹಿಂದಿ ಸಂಬಂಧಪಟ್ಟ ಹಾಗೆ ಒಟ್ಟಾರೆಯಾಗಿ ಹನ್ನೆರಡು ಭಾಷೆಗಳಲ್ಲಿ ಲಭ್ಯವಿರೋದ್ರಿಂದಾಗಿ ಅಲ್ಲಿನ ಒಂದೇನು ಆಯಾ ಭಾಷೆ ಮಾತಾಡುವಂತಹ ಜನರು ಕೂಡ ಆರಾಮವಾಗಿ ಈ ಒಂದು ಪ್ಲಾಟ್ಫಾರ್ಮ್ ಅನ್ನ, ಈ ಒಂದು ವ್ಯವಸ್ಥೆಯನ್ನ ಬಳಸ್ಕೋಬಹುದಾಗಿರುತ್ತೆ. ಅಂಡ್ ಸೆಕ್ಯೂರಿಟಿ ಕನ್ಸರ್ನ್ ಇಂದ ಬಂದಾಗ ಈ ಸರ್ಟಿಫಿಕೇಟ್ಗಳು ಯಾವುದೇ ರೀತಿಯಲ್ಲಿ ಲೀಕ್ ಆಗದಲ್ಲೇ ಇರೋ ರೀತಿನಲ್ಲಿ ಅಥವಾ ಇನ್ನೊಬ್ರು ಈ ಸರ್ಟಿಫಿಕೇಟ್ಗಳನ್ನ ಮಿಸ್ಯೂಸ್ ಮಾಡ್ಕೊಳ್ದಲ್ಲೇ ರೀತಿನಲ್ಲಿ ನೋಡ್ಕೋತಾ ಬಂದಿರ್ತಾರೆ. ಆ ರೀತಿ ಏನಾದ್ರೂ ಮಿಸ್ಯೂಸ್ ಮಾಡ್ಕೊಂಡಿದ್ದೇ ಆದಾಗ ಅದು ಶಿಕ್ಷಾರ್ಹ ಕಾನೂನಿನ ಪ್ರಕಾರ ಅಪರಾಧಗಳಾಗಿರ್ತವೆ. ಸೊ ಅದರಿಂದಾಗಿ ಯಾರು ಕೂಡ ಈಸಿಯಾಗಿ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ನೋಡೋದಿಲ್ಲ. ಅಂಡ್ ಏಕೀಕರಣ ಅಂತ ಬಂದಾಗ ಇಂಟಿಗ್ರೇಟೆಡ್ ಅನ್ನ ಮಾಡಲಾಗಿರುತ್ತೆ. ಸರ್ಕಾರಿ, ಖಾಸಗಿ ವಿತರಕರಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ವಿಮಾ ಕಂಪನಿಗಳಾಗಿರ್ಬೋದು ಅಥವಾ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಇಂಟಿಗ್ರೇಟೆಡ್ ಆಗಿ ಇದು ಮಾಡಲಾಗುತ್ತೆ. ಅಂಡ್ ಇನ್ನೊಂದು ಸೀಕ್ರೆಸಿ. ಸೀಕ್ರೆಸಿ ಅಂತ ಬಂದಾಗ ನಿಮ್ಮ ಸರ್ಟಿಫಿಕೇಟ್ಗಳು ಎನ್ಕ್ರಿಪ್ಟ್ಗಳಾಗಿರ್ತವೆ. ಸೊ ಅದರಿಂದಾಗಿ ನೀವು ಮತ್ತು ನೀವು ಅದನ್ನ ಯಾರಿಗೆ ನಿಮ್ಮ ಈ ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇದ್ದೀರಾ ಅಂಥವ್ರು ಅಷ್ಟೇ ನೋಡ್ಬೋದಾಗುತ್ತೆ, ಬೇರೆ ಯಾರು ಕೂಡ ಅದನ್ನ ಇದು ಮಾಡೋದಕ್ಕಾಗಲ್ಲ. ಅಂಡ್ ಇನ್ನೊಂದು ಪೇಪರ್ಲೆಸ್ ಅಡ್ಮಿನಿಸ್ಟ್ರೇಷನ್ ಮಾಡೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಅವಾಗಲೇ ಹೇಳಿದಾಗೆ ಭೌತಿಕ ದಾಖಲೆಗಳನ್ನ ಕಡಿತಗೊಳಿಸುತ್ತೆ ಅಂತ ಹೇಳುವಂಥದ್ದು. ಅಂದ್ರೆ ಈ ಸರ್ಟಿಫಿಕೇಟ್ ನಿಮ್ಮ ಮೊಬೈಲಲ್ಲೇ, ನಿಮ್ಮ ಯಾವುದೊಂದು ಲ್ಯಾಪ್ಟಾಪ್ ಅಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಬಳಸ್ಕೊಳ್ಳೋದ್ರ ಮೂಲಕ ನೀವು ಫಿಸಿಕಲ್ ಆಗಿ ಒಂದು ಹತ್ತು ಹದಿನೈದು ನ್ಯೂಸ್ ಏನೋ ಪೇಪರ್ಗಳನ್ನ ಲೈಕ್ ಜೆರಾಕ್ಸ್ ಮಾಡಿಸ್ಕೊಂಡು ಅಥವಾ ಪ್ರಿಂಟ್ಔಟ್ ತಗೊಂಡು ಅದನ್ನೆಲ್ಲ ತೆಗೆದುಕೊಂಡು ಹೋಗುವಂತ ನೆಸೆಸಿಟಿ ಇರೋದಿಲ್ಲ. ಕಾಗದರಹಿತವಾದಂತಹ ಪೇಪರ್ಲೆಸ್ ಅಂತ ನಾವೇನ್ ಕರಿತೀವಿ ಅಂದ್ರೆ ಮಿನಿಮಮ್ ಗವ್ ಗವರ್ನಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅನ್ನುವಂಥದ್ದು ಈಗಿನ ಒಂದು ಸರ್ಕಾರದ ಧ್ಯೇಯವಾಗಿರುತ್ತೆ. ಅಂದ್ರೆ ಕನಿಷ್ಠ ಏನೋ ಒಂದು ಸರ್ಕಾರ, ಗರಿಷ್ಠ ಆಡಳಿತ ಅಂತ ಕರಿತೀವಿ. ಈ ಗರಿಷ್ಠ ಆಡಳಿತ ಆಗ್ಬೇಕು ಅನ್ನೋ ಆಗಿದ್ರೆ, ಮ್ಯಾಕ್ಸಿಮಮ್ ಗವರ್ನಮೆಂಟ್ ಗವರ್ನೆನ್ಸ್ ಆಗ್ಬೇಕು ಅಂತ ಅಂದ್ರೆ ಈ ಪೇಪರ್ಲೆಸ್ ಕೂಡ ಅದ್ರದ್ದೊಂದು ಒಂದು ಪಾರ್ಟ್ ಆಫ್ ಆಗಿರುತ್ತೆ. ಸೊ ಆದಷ್ಟು ಈ ಅಧಿಕಾರಶಾಹಿ ಅಥವಾ ರೆಡ್ ಟೇಪಿಸಮ್ ನ ತಡೆಗಟ್ಟೋದಕ್ಕೆ ಈ ಪೇಪರ್ಲೆಸ್ ಅಡ್ಮಿನಿಸ್ಟ್ರೇಷನ್ ಅನ್ನುವಂಥದ್ದು ಅಥವಾ ಈ ಒಂದು ಆಡಳಿತ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಂಡ್ ಓಪನ್ ಓಪನ್ ಸೋರ್ಸ್ ಆಗಿರ್ಬೋದು ಅಥವಾ ನಿಮಗೆ ಡಿಜಿಟಲ್ ಮೂಲಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಇದು ವರ್ಕ್ ಆಗ್ತಾ ಬರುತ್ತೆ. ಸೊ ಸೆಕ್ಯೂರ್ ಅಂಡ್ ಅಥೆಂಟಿಕ್ ಆಗಿರುತ್ತೆ. ಇಂಟಿಗ್ರೇಷನ್ ವಿತ್ ಗವರ್ನಮೆಂಟ್ ಸರ್ವಿಸಸ್ಗಳ ಇಂಟಿಗ್ರೇಷನ್ ಆಗಿರುತ್ತೆ. ಪೇಪರ್ಲೆಸ್ ಅಂಡ್ ಎನ್ವೈರನ್ಮೆಂಟ್ ಫ್ರೆಂಡ್ಲಿ ಅಂದ್ರೆ ಈ ಒಂದು ಇಷ್ಟು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ಜನರಿಗೆ ಅವರ ಸರ್ಟಿಫಿಕೇಟ್ಗಳನ್ನ, ಅವರ ಪೇಪರ್ಗಳನ್ನೆಲ್ಲವೂ ಕೂಡ ಪೇಪರ್ ಮಧ್ಯದಲ್ಲಿ ಇಡಬೇಕು ಅಂದ್ರೆ ಅದಕ್ಕೆ ತುಂಬಾನೇ ಪೇಪರ್ ಕೂಡ ಖರ್ಚಾಗ್ತಾ ಬರುತ್ತೆ. ಅದಕ್ಕೆ ಇಂಕ್ಗಳಾಗಿರ್ಬೋದು, ಪೇಪರ್ಗಳಾಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಈ ರೀತಿಯಾಗಿ ಪರಿಸರಕ್ಕೆ ಒಂದಿಷ್ಟು ಹಾನಿ ಆಗುತ್ತೆ. ಅದ್ರ ಬದಲು ಈ ಡಿಜಿಟಲಿ ಆಗಿ ಇಟ್ಕೊಳ್ಳೋದ್ರ ಮೂಲಕ ನಾವು ಹೆಚ್ಚಿನ ಒಂದು ಸಮಾಜಕ್ಕೆ ಅಥವಾ ನೈಸರ್ಗಿಕಕ್ಕೆ, ನಿಸರ್ಗಕ್ಕೆ ಹೆಚ್ಚಿನ ಒಂದು ತೊಂದರೆಯನ್ನು ಉಂಟು ಮಾಡೋದಿಲ್ಲ. ಕನ್ವೀನಿಯಂಟ್ ಅಂಡ್ ಆಕ್ಸೆಸಿಬಲ್ ಅಂತ ಕರಿತೀವಿ. ಯಾವಾಗ ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಕೂಡ ಇಂಟರ್ನೆಟ್ ಒಂದು ವ್ಯವಸ್ಥೆಯೊಂದಿಗೆ ಇದನ್ನ ಅಂಡ್ ಇದರ ಮಹತ್ವ ಅಂತ ಬಂದಾಗ ನಿಮ್ಗೆ ಅವಾಗಲೇ ಹೇಳಿದಾಗಲೇ ಅಕ್ಸೆಸಿಬಿಲಿಟಿ, ಇದನ್ನ ಎಲ್ಲರೂ ಕೂಡ ಎಲ್ಲಾ ಮಾಧ್ಯಮದ ಆಲ್ಮೋಸ್ಟ್ ಎಲ್ಲಾ ಸರ್ಟಿಫಿಕೇಟ್ಗಳು ಇದ್ರಲ್ಲಿ ನಿಮಗೆ ಲೈಕ್ ಅಪ್ಲೋಡ್ ಮಾಡಿಕೊಂಡು ನೀವು ಇದನ್ನ ಅದನ್ನ ಎಲ್ಲಿ ಬೇಕಾದ್ರೂ ಬಳಸ್ಬೋದು, ಯಾರು ಬೇಕಾದ್ರೂ ಬಳಸ್ಬೋದಾಗಿರೋದ್ರಿಂದಾಗಿ ಪ್ರವೇಶಿಸುವಿಕೆ, ಕಾನೂನು ಮಾಧ್ಯಮತೆ ಅಥವಾ ಮಾನ್ಯತೆ ಅನ್ನುವಂಥದ್ದು, ಲೀಗಾಲಿಟಿ ಆಗಿರ್ಬೋದು, ಬಳಕೆಯ ಒಂದು ಸುಲಭ ಅನ್ನುವಂಥದ್ದು, ಸುಲಭತೆ ಅಂತ ಕರ್ಕೋತೀವಿ. ತುಂಬಾನೇ ಈಸಿ ಆಗಿರುತ್ತೆ. ಇದೇನು ತುಂಬಾ ಕ್ಲಿಷ್ಟಕರವಾಗಿ ಅಥವಾ ಕಾಂಪ್ಲೆಕ್ಸಿಟಿಯಿಂದ ಕೂಡಿರೋದಿಲ್ಲ, ತುಂಬಾ ಸುಲಭವಾಗಿ ಯಾರು ಬೇಕಾದ್ರೂ ಬಳಸ್ಕೋತಾ ಬರ್ಬೋದು. ಅಂಡ್ ಸೆಕ್ಯೂರಿಟಿನ ಇಶ್ಯೂ ಮಾಡುತ್ತೆ. ಸೊ ಡಿಜಿಟಲಿ ಅಳವಡಿಕೆಯನ್ನ ಅಥವಾ ಡಿಜಿಟಲಿ ಈ ಒಂದು ಪ್ರೋಸೆಸ್ ಅನ್ನ, ಎಂಪವರ್ಮೆಂಟ್ ಅನ್ನ ಇನ್ನೊಂದಷ್ಟು ಪ್ರಮೋಟ್ ಮಾಡುತ್ತೆ, ಉತ್ತೇಜನ ಮಾಡುತ್ತೆ ಅನ್ನೋದಿರ್ಬೇಕಾಗತ್ತೆ.
ಇಷ್ಟೆಲ್ಲ ಪ್ರಯೋಜನಗಳಿದ್ರು ಕೂಡ ಕೆಲವು ಸವಾಲುಗಳು ಅಥವಾ ಕನ್ಸರ್ನ್ ಅನ್ನೋದು ಇದ್ದೇ ಇರುತ್ತೆ. ಯಾಕೆಂದ್ರೆ ಕೆಲವು ಸಲ ಆಧಾರ್ ಕಾರ್ಡನ್ನು ಕೂಡ ಕೆಲವು ಸಲ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ಅಥವಾ ಆಧಾರ್ ಕಾರ್ಡ್ಗಳನ್ನ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಸೇಲ್ ಮಾಡುವಂತಹ ಪ್ರೋಸೆಸ್ಗಳಿರ್ತವೆ. ಸೊ ಅದರಿಂದಾಗಿ ಈ ಡಿಜಿಟಲಿ ಅಥವಾ ಡಿಜಿಲಾಕರ್ ಬಂದಾಗ ನಮ್ಮ ಆಲ್ಮೋಸ್ಟ್ ಎಲ್ಲ ಸರ್ಟಿಫಿಕೇಟ್ಗಳು, ಎಲ್ಲ ಡಾಕ್ಯುಮೆಂಟ್ಗಳು ಅದರಲ್ಲಿದ್ದಾಗ ಅಕಸ್ಮಾತ್ ಯಾರಾದರೂ ಹ್ಯಾಕಿಂಗ್ಗಳಲ್ಲಿ ಮಾಡಿದಾಗ ಅಥವಾ ಯಾರಾದರೂ ಅದನ್ನು ಮಿಸ್ಯೂಸ್ ಮಾಡಿದಾಗ ಏನು ಮಾಡುವಂಥದ್ದು ಅನ್ನೋದು ಕೆಲವು ಕನ್ಸರ್ನ್ಗಳಿರ್ತವೆ. ಬಳಕೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಸಮಸ್ಯೆಗಳು ಅಂತ ಬಂದಾಗ ವಿಶೇಷವಾಗಿ ಸಾಕ್ಷರತೆ ಇಲ್ದಲೇ ಇರುವಂಥವ್ರು, ಅಂದ್ರೆ ಎಷ್ಟೋ ಜನ ಈಗಲೂ ಒಂದು ತಲೆಮಾರು ಅಂದ್ರೆ ಏಯ್ಟೀಸ್ ಅಂಡ್ ಸೆವೆಂಟೀಸ್ ಏನು ತಲೆಮಾರು ಜನರಿದ್ದಾರೆ ಅವರಿಗೆ ಮೊಬೈಲ್ಗಳನ್ನ ಅದರಲ್ಲೂ ಕೂಡ ಈ ಸ್ಮಾರ್ಟ್ ಫೋನ್ಗಳನ್ನ ಬಳಸೋದಕ್ಕೆ ಬರೋದಿಲ್ಲ. ಅಂಥವ್ರು ಈ ಸರ್ಟಿಫಿಕೇಟ್ಗಳನ್ನ ಅಥವಾ ಈ ಡಿಜಿಲಾಕರ್ನ ಹೇಗೆ ಬಳಸ್ತಾರೆ ಅನ್ನುವಂಥದ್ದು. ಅಥವಾ ಎಷ್ಟೋ ಜನ ಈವನ್ ನೈಂಟೀಸ್ ಅಥವಾ ಲೈಕ್ ಏಯ್ಟೀಸ್ ಅಲ್ಲಿ ಇದ್ರೂ ಕೂಡ ಎಷ್ಟೋ ಜನಕ್ಕೆ ಸಾಕ್ಷರತೆಯನ್ನ ಹೊಂದಿರ್ತಾರೆ, ಬಟ್ ಡಿಜಿಟಲಿ ಸಾಕ್ಷರತೆಯನ್ನ ಹೊಂದಿರೋದಿಲ್ಲ. ಅಂದ್ರೆ ಫೋನ್ಗಳನ್ನ, ಆ್ಯಪ್ಗಳನ್ನ ಹೇಗೆ ಬಳಸ್ಕೋಬೇಕು ಅನ್ನುವಂಥದ್ದು ಗೊತ್ತಿಲ್ಲದೆ ಇರುವಂಥದ್ದು, ಅದು ಕೂಡ ನಮಗೆ ಒಂದು ಅಂತರವನ್ನ, ಗ್ಯಾಪ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ನಾವು ಅನ್ಕೋಬಹುದು. ಇನ್ನು ದಾಖಲೆಗಳ ಹೊಂದಾಣಿಕೆ ಆಗಿರ್ಬೋದು, ಸ್ವೀಕಾರಗಳ ಒಂದು ವ್ಯತ್ಯಾಸ ಆಗಿರ್ಬೋದು, ಅಂದ್ರೆ ಈ ಈ ದಾಖಲೆಗಳಾಗಿರ್ಬೋದು, ಏಜೆನ್ಸಿಗಳಾಗಿರ್ಬೋದು ಬದಲಾಗ್ತಾ ಇದ್ದಾಗ ಅಥವಾ ಅದಕ್ಕೇನಾದ್ರೂ ಆಲ್ಟರ್ನೇಟಿವ್ ಆಗಿ ಏನು ಹುಡ್ಕೋಕ್ ಹೋದಾಗ ನಮ್ಗೆ ಯೂಶಲಿ ಒಂದು ಲೈಕ್ ಹಿಂಡ್ರನ್ಸ್ ಆಗುವಂತಹ ಪ್ರಾಬ್ಲಮ್ಗಳಿರುತ್ತೆ ಅನ್ನುವಂಥದ್ದು. ಸೊ ಇದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಅದ್ರ ಜೊತೆಗೆ ಇನ್ನೊಂದು ಭದ್ರತೆ ಅಂತ ಯೂಶಲಿ ಗೌರ್ಮೆಂಟ್ ಕೂಡ ಇದು ನಿಮಗೆ ಸೆಕ್ಯೂರ್ ಆಗಿ ಇಟ್ಟಿರ್ತೀವಿ ಅಂತ ಹೇಳ್ತಾರೆ. ಬಟ್ ಹ್ಯಾಕರ್ಗಳು ಏನಾದ್ರೂ ಹ್ಯಾಕನ್ನ ಅದನ್ನ ಹ್ಯಾಕ್ ಮಾಡಿದಾಗ ಅದಕ್ಕೆ ಅದರಿಂದ ನಮ್ಮ ಡೇಟಾಗಳು ಏನಾದರೂ ಅವ್ರು ಕದ್ದಾಗ ಅದನ್ನ ತಡೆಗಟ್ಟುವಂತ ಕೆಲಸಗಳು ಏನು ಮಾಡ್ತಿದ್ದಾರೆ ಅನ್ನುವಂತಹ ಅಥವಾ ಅದನ್ನ ಹೇಗೆ ಅದನ್ನ ನಿಭಾಯಿಸಬಹುದು ಅನ್ನುವಂಥದ್ದು ಕನ್ಸರ್ನ್ಗಳಿರ್ತವೆ. ಸೊ ಇದಕ್ಕೆ ಪರಿಹಾರಗಳು ಕೂಡ ಅಷ್ಟೇ. ಈ ಒಂದು ಗ್ಯಾಪ್ ಏನಿದೆ ಅಂದ್ರೆ ಲಿಟ್ರೇಟ್ ಅಥವಾ ಈ ಡಿಜಿಟಲಿ ಇಲಿಟ್ರೇಟ್ ಏನಿದ್ದಾರೆ ಅಂದ್ರೆ ಡಿಜಿಟಲ್ ಮಾಧ್ಯಮವನ್ನ ಆನ್ಲೈನ್ ಅನ್ನ ಬಳಸ್ಕೊ ಬಳದಲ್ಲೇ ಇರುವಂಥವ್ರು ಯೂಶಲಿ ಏನ್ ಮಾಡ್ಬೋದು ಅಂತ ಬಂದಾಗ ಸೊ ಅವರಿಗೆ ಟ್ರೈನಿಂಗ್ಗಳನ್ನ, ತರಬೇತಿಯನ್ನ ತಮ್ಮ ಮಕ್ಕಳ ಮೂಲಕ, ತಮ್ಮ ನೆರೆಹೊರೆಯ ಮೂಲಕ ಕೊಡೋದ್ರ ಮೂಲಕ ಅವರನ್ನ ನಾವು ಡಿಜಿಟಲಿ ಸುರಕ್ಷಿತರನ್ನಾಗಿಸಿ ಅಥವಾ ಸಾಕ್ಷರಿತರನ್ನಾಗಿಸಿ ಮಾಡುವಂಥದ್ದು. ಸೊ ಇದು ಸಣ್ಣ ಪುಟ್ಟಂತಹ ಒಂದು ಏನು ಏನು ಪ್ರೋಸೆಸ್ ಏನಿರುತ್ತೆ ಅಥವಾ ಕೆಲವು ಸಲ ಕಾಂಪ್ಲಿಕೇಟೆಡ್ ಏನಾದರೂ ಇದ್ದಾಗ ಅದನ್ನ ಆದಷ್ಟು ಸಿಂಪ್ಲಿಫಿಕೇಶನ್ ಮಾಡುವಂತಹ ಮತ್ತು ಕಟ್ಟುನಿಟ್ಟಾಗಿ ಅದನ್ನ ತುಂಬಾನೇ ಎನ್ಕ್ರಿಪ್ಟ್ಗಳನ್ನ ಮಾಡೋದ್ರ ಮೂಲಕ ಅಥವಾ ಡಿಕೋಡ್ಗಳನ್ನ ಮಾಡೋದ್ರ ಮೂಲಕ ಯಾರು ಕೂಡ ಅದನ್ನ ಡಿಕೋಡ್ ಮಾಡ್ದಲೇ ಇರೋ ರೀತಿನಲ್ಲಿ, ಅಂದ್ರೆ ಕೋಡೆಡ್ಗಳು ಮಾಡೋದ್ರ ಮೂಲಕ ಅದನ್ನ ಯಾರು ಕೂಡ ಈಗ ಫಾರ್ ಎಕ್ಸಾಂಪಲ್ ವಾಟ್ಸಪ್ ವಾಟ್ಸಪ್ ಚಾಟ್ಗಳನ್ನ ಕಳಿಸೋರು ಮತ್ತು ತೆಗೆದುಕೊಳ್ಳೋರು ಇಬ್ಬರ ನಡುವೆ ಮಾತ್ರನೇ ಅದು ಗೊತ್ತಾಗುತ್ತೆ. ಬೇರೆಯವ್ರು ಯಾರು ಕೂಡ ವಾಟ್ಸಪ್ ಚಾಟ್ಗಳನ್ನ ರೀಡ್ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಅವು ಎನ್ಕ್ರಿಪ್ಟೆಡ್ ಆಗಿರ್ತವೆ. ಸೊ ಆ ರೀತಿಯಲ್ಲಿ ಈ ಸರ್ಟಿಫಿಕೇಟ್ಗಳನ್ನು ಕೂಡ ನಾವು ಆದಷ್ಟು ಎನ್ಕ್ರಿಪ್ಟ್ ಅನ್ನ ಆಗಿ ಸೊ ಯಾರು ಅದನ್ನ ಮಿಸ್ಯೂಸ್ ಮಾಡ್ಕೊಳ್ದಲ್ಲ ರೀತಿನಲ್ಲಿ ನೋಡ್ಕೋಬೇಕಾಗತ್ತೆ. ಸೊ ಇದು ಡಿಜಿಲಾಕರ್ಗೆ ಸಂಬಂಧಪಟ್ಟಂತ ಮಾಹಿತಿ. ಸೊ ಈ ವಿಡಿಯೋಗೆ ಎಂಡ್ ಆಗುತ್ತೆ. Thank you.